ಚಾಪೆ ಹಾಸ್ಬಿಟ್ಟು ಕಟ್ಟಮ್ಮ, ಬಾಯಿಗೆ ಬಂದಂಗೆ ಬೈತಾರೆ.
ಮೈಕ್ರೋ ಫೈನಾನ್ಸ್ ಅಟ್ಟಹಾಸ, ಸಾಯ್ತೀವಿ ಅಂತಿದ್ದಾರೆ ಜನ. ಚಾಪೆ ಹಾಸು ಅಂತಾರಂತೆ, ಹೊತ್ತಲದ ಹೊತ್ತಲ್ಲಿ ಬರ್ತಾರಂತೆ. ಚಾಮರಾಜನಗರದ ಹೆಗ್ಗವಾಡಿಪುರದಲ್ಲಿ ಮೈಕ್ರೋ ಫೈನಾನ್ಸ್ನವರ ಹಾವಳಿ ಹೇಳತೀರದಂತಾಗಿದೆ. ಸಾಲದ ಹೆಸರಲ್ಲಿ ಕೊಡಬಾರದ ಹಿಂಸೆ ಕೊಡ್ತಿದ್ದಾರೆ. ಈತನ ಹೆಸರು ಮೋಹನ್ ಅಂತ. ಇವರ ತಂದೆ ತಾಯಿಗೆ ಸ್ವಂತದೊಂದು ಮನೆಯೂ ಇಲ್ಲ. ಅಪ್ಪ, ಅಮ್ಮ, ಅಣ್ಣ, ತಂಗಿ ನಾಲ್ವರೇ ಇರೋ ಕುಟುಂಬ ಇವರದ್ದು. ಊರಿನ ಸಂಬಂಧಿಕರಿಗೆ ಕಷ್ಟ ಇದೆ ಅಂತ ಇವರ ತಂದೆಯೇ ತಮ್ಮ ಹೆಸರಲ್ಲಿ ಸಾಲ ತಗೊಂಡು ಕೊಟ್ಟಿದ್ರಂತೆ. ಆದ್ರೆ ಸಾಲ ತೀರಿಸಬೇಕಾದವರು ಹೇಳದೆ ಕೇಳದೆ ಊರು ಬಿಟ್ಟಿದ್ದಾರೆ. ಈಗ ಮೈಕ್ರೋ ಫೈನಾನ್ಸ್ನವರು ಇವರ ಬೆನ್ನು ಬಿದ್ದಿದ್ದಾರೆ. ಹೊತ್ತಲ್ಲದ ಹೊತ್ತಲ್ಲಿ ಬಂದು ಚಿತ್ರಹಿಂಸೆ ಕೊಡ್ತಿದ್ದಾರೆ. ನಮ್ಮ ಹತ್ರ ಅಷ್ಟು ದುಡ್ಡಿಲ್ಲ, ಸ್ವಲ್ಪ ಟೈಮ್ ಕೊಡಿ ಅಂದ್ರು ಕ್ಯಾರೆ ಅಂತಿಲ್ಲ. ಚಾಪೆ ಹಾಸಿ ಆದ್ರೂ ನಮ್ಮ ಹಣ ನಮ್ಗೆ ಕೊಡಿ ಅಂತ ಮಕ್ಕಳ ಮುಂದೆಯೇ ಅಸಹ್ಯವಾಗಿ ಮಾತಾಡ್ತಾರಂತೆ. ಹೀಗಾಗಿ ಹೆತ್ತವರು ಸತ್ತೋಗ್ತೀವಿ ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ. ನನ್ನ ಕಿಡ್ನಿ ಮಾರೋದಿಕ್ಕೆ ಅನುಮತಿ ಕೊಟ್ರೆ ನನ್ನದೊಂದು ಕಿಡ್ನಿ ಮಾರಿ ನಮ್ಮ ಸಾಲ ತೀರಿಸ್ತೀವಿ ಅಂತ ಕಣ್ಣೀರಿಡ್ತಿದ್ದಾನೆ.
ರಾತ್ರಿ ರಾತ್ರಿ ಮನೆಗೆ ಬರ್ತಾರೆ. 7 ಗಂಟೆ, 8 ಗಂಟೆ, 9 ಗಂಟೆವರೆಗೂ ಬರ್ತಾರೆ. ಸಾಲ ಕಟ್ಟಮ್ಮ, ಸಾಲ ಕಟ್ಟಮ್ಮ ಅಂತಂತಾರೆ. ಸರಿ, ಇವಾಗ ದುಡ್ಡಿಲ್ಲ, ನಾಳೆ ಕಟ್ಕೊಡ್ತೀನಿ ಅಂದ್ರೆ ಚಾಪೆ ಹಾಸ್ಬಿಟ್ಟು ಕಟ್ಟಮ್ಮ, ಬಾಯಿಗೆ ಬಂದಂಗೆ ಬೈತಾರೆ ಸರ್. ನಮ್ಮ ಅಪ್ಪ ಅಮ್ಮಂಗೆ ತುಂಬ ತೊಂದರೆ ಆಗ್ಬಿಟ್ಟೈತೆ ಸರ್. ತುಂಬ ಕಿರುಕುಳ ಕೊಡ್ತಾರೆ ಸರ್. ಬದುಕೋಕ್ಕೆ ಆಗಲ್ಲ ಸರ್ ನಮ್ಗೆ. ಸರ್ಕಾರ ಪರ್ಮಿಷನ್ ಕೊಟ್ಟರೆ ನಾನು ನನ್ನ ಕಿಡ್ನಿನ ಮಾರ್ಬಿಟ್ಟು ಬೇಕಾದ್ರೆ ನಮ್ಮ ಅಪ್ಪ ಅಮ್ಮನ ಸಾಲ ತೀರ್ಸ್ಕೊಳಕ್ಕೆ ಪರ್ಮಿಷನ್ ಕೊಡಿಸಿ ಸರ್ ಸರ್ಕಾರದಿಂದ.
ಫೈನಾನ್ಸ್ ಟಾರ್ಚರ್, ಊರು ಬಿಟ್ಟಿವೆ ನೂರಾರು ಕುಟುಂಬ. ಚಾಮರಾಜನಗರದಲ್ಲಿ ಮೈಕ್ರೋ ಫೈನಾನ್ಸ್ ಅಟ್ಟಹಾಸವನ್ನೇ ಪದಗಳಲ್ಲಿ ಹೇಳೋದಕ್ಕೆ ಸಾಧ್ಯ ಇಲ್ಲ ಬಿಡಿ. ಫೈನಾನ್ಸ್ ಸಿಬ್ಬಂದಿ ಕೊಡೋ ಕಾಟ ತಾಳಲಾರದೆ 100ಕ್ಕೂ ಹೆಚ್ಚು ಕುಟುಂಬಗಳು ಮನೆಯನ್ನೇ ಬಿಟ್ಟು ಹೋಗಿವೆಯಂತೆ. ಮಕ್ಕಳ ವಿದ್ಯಾಭ್ಯಾಸವನ್ನ ಅರ್ಧಕ್ಕೆ ನಿಲ್ಲಿಸಿ ತಮ್ಮ ಜೊತೆ ಕರ್ಕೊಂಡು ಹೋಗಿದ್ದಾರಂತೆ.
ಮುಂದೆ 10 ಗಂಟೆ ರಾತ್ರಿ, 12 ಗಂಟೆ ರಾತ್ರಿ, ಕಾರ್ಯಕ್ರಮ, ಮದುವೆ ಎಲ್ಲಿದ್ರು ಬಂದು ಬಂದು ಭಾಳ ಟಾರ್ಚರ್ ಮಾಡಿ ಅವ್ರಿಗೆ. ಈಗ ಸುಮಾರು ನಮ್ಮ ಭಾಗದಲ್ಲಿ ನಮ್ಮ ಹೋಬಳಿ ಭಾಗದಲ್ಲಿ ನೂರಾರು ಕುಟುಂಬಗಳು ನಾಪತ್ತೆ ಆಗ್ಬಿಟ್ಟವೆ. ಆಮೇಲೆ ಮನೆ ಮನೆಗೆ ನುಗ್ಗರೆ ಇವರು, ನುಗ್ಗು ಕೂಡ ಭಾಳ ದಂಡನೆಯನ್ನು ಮಾಡಾರ ಇವರು.
ನ್ಯೂಸ್ 18 ವರದಿಗೆ ಸ್ಪಂದಿಸಿದ ಚಾಮರಾಜನಗರ ಡಿಸಿ. ಚಾಮರಾಜನಗರದ ಹೆಗ್ಗವಾಡಿಪುರದಲ್ಲಿ ನೂರಾರು ಕುಟುಂಬಗಳು ಗಂಟು ಮೂಟೆ ಕಟ್ಕೊಂಡು ಊರು ಬಿಟ್ಟಿವೆ. ಏನ್ ಮಾಡ್ತಿದೆ ಜಿಲ್ಲಾಡಳಿತ ಅಂತ ನಿಮ್ಮ ನ್ಯೂಸ್ 18 ನಿರಂತರವಾಗಿ ವರದಿ ಬಿತ್ತರಿಸಿತ್ತು. ಇದರಿಂದ ಎಚ್ಚೆತ್ತ ಜಿಲ್ಲಾಧಿಕಾರಿ ಕಿರುಕುಳಕ್ಕೆ ಒಳಗಾದವರ ಪರ ನಾವಿದ್ದೇವೆ, ಯಾರು ಊರು ಖಾಲಿ ಮಾಡಬೇಡಿ, ನಮ್ಗೆ ದೂರು ಕೊಡಿ, ಕಿರುಕುಳ ಕೊಟ್ಟ ಮೈಕ್ರೋ ಫೈನಾನ್ಸ್ಗಳನ್ನು ಬಿಡೋದಿಲ್ಲ ಅಂತ ಚಾಮರಾಜನಗರ ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಅಭಯ ನೀಡಿದ್ದಾರೆ.
ದಯವಿಟ್ಟು ಗುಳೆ ಹೋಗುವಂಥದ್ದು ಬೇಡ, ನಾವು ಕೂಡ ನಿಮ್ಮ ಜೊತೆಲೇ ಇದ್ದೇವೆ. ನಿಮ್ಗೆ ಏನಾದ್ರು ಸಮಸ್ಯೆ ಇದ್ರೆ ಡೈರೆಕ್ಟು ತಹಸೀಲ್ದಾರ್ ಕಚೇರಿ ಅಥವಾ ಜಿಲ್ಲಾಧಿಕಾರಿ ಕಚೇರಿ ಅಥವಾ ಅಸಿಸ್ಟೆಂಟ್ ಕಮಿಷನರ್ ಕಚೇರಿ ಅಥವಾ ಪೊಲೀಸ್ ಇರ್ಬೋದು ಅಥವಾ ನೀವು ಇವನ್ ಪಂಚಾಯತಿಗಳಿಗೆ ಕೂಡ ನೀವು ಬನ್ನಿ. ಯಾವುದೇ ರೀತಿ ಡಿಸಿಷನ್ ತಗೊಳಕ್ ಮುಂಚೆ ನಮ್ಮ ಹತ್ರ ಒಂದು ಸ್ವಲ್ಪ ನಮಗೆ ಮಾಹಿತಿ ಕೊಡಿ. ನಿಮ್ಗೆ ತೊಂದರೆ ಆಗದೆ ಇರೋ ರೀತಿ ಅದನ್ನ ಪರಿಹಾರ ಮಾಡ್ಕೊಡೋದಕ್ಕೆ ನಾವಿದ್ದೀವಿ.
ಫೈನಾನ್ಸ್ ಕಾಟಕ್ಕೆ ತುಮಕೂರಲ್ಲಿ ಮಹಿಳೆ ಬಲಿ. ಚಾಮರಾಜನಗರ ಮಾತ್ರ ಅಲ್ಲ, ತುಮಕೂರಲ್ಲೂ ಮೈಕ್ರೋ ಫೈನಾನ್ಸ್ ಹಾವಳಿ ಮಿತಿ ಮೀರಿದೆ. ತಿಪಟೂರಿನ ನಿವಾಸಿ ಸಾದಿಕಾ ಬೇಗಂ ಅನ್ನೋರು ಮೈಕ್ರೋ ಫೈನಾನ್ಸ್ನಲ್ಲಿ ಸಾಲ ಮಾಡಿದ್ರಂತೆ. ಒಂದೆರಡು ಕಂತು ಕಟ್ಟದೆ ಇದ್ದಿದ್ದಕ್ಕೆ ಕೊಡಬಾರದ ಕಾಟ ಕೊಡ್ತಿದ್ದಾರೆ. ಊರೂರ ಮುಂದೆಲ್ಲ ಮರ್ಯಾದೆ ತೆಗಿತಿದಾರಂತೆ. ಹೀಗಾಗಿ ಮನನೊಂದ ಬೇಗಂ ಸೆಲ್ಫಿ ವಿಡಿಯೋವೊಂದನ್ನ ಮಾಡಿ ಸಾವಿನ ಮನೆ ಸೇರಿದ್ದಾರೆ. ಸಾಲಗಾರರ ಕಿರುಕುಳದಿಂದ ಜೀವನ ಬೇಜಾರಾಗಿದೆ, ನನ್ನ ಮಗನನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ವಿಡಿಯೋ ಮಾಡಿ ಹೇಮಾವತಿ ನಾಲೆಗೆ ಹಾರಿ ಜೀವ ಬಿಟ್ಟಿದ್ದಾರೆ.
खान खुद को पेट को नहीं खाए तो भी हमारी कर्ज़दारी के वास्ते सुबह से शाम तक भूखे रो रो को कर्ज पीटने देखे। हमारा कर्ज पीटने का नहीं, मुझे कर्ज़दारी से बहुत टेंशन होगा था। मुझे ज़िंदगी से बहुत बेसहारा।
ನಲ್ಲಿ ನಾಯಿ ಕೊಡೆಗಳಂತೆ ಊರೂರಲ್ಲೂ ತಲೆ ಎತ್ತಿರೋ ಮೈಕ್ರೋ ಫೈನಾನ್ಸ್ಗಳು ಜನರ ಜೀವ ಹಿಂಡೋದಕ್ಕೆ ಶುರು ಮಾಡಿದ್ದು, ಇನ್ನಾದ್ರೂ ಅಧಿಕಾರಿಗಳು ಇತ್ತ ಗಮನ ಹರಿಸಬೇಕಿದೆ. ಇಲ್ಲದಿದ್ರೆ ಇನ್ನಷ್ಟು ಹೆಣ ಬೀಳೋದ್ರಲ್ಲಿ ಅನುಮಾನವಿಲ್ಲ. ಚಾಮರಾಜನಗರದಿಂದ ನಂದೀಶ್ ಜೊತೆ.